ಜೀವ ಕೊಡೋಕೆ ಒಂದು ಜೀವ ಇದ್ದರೆ ಜೀವನ ಕಲಿಸೋಕೆ ಇನ್ನೊಂದು ಜೀವ ಕಾಯ್ತಾ ಇರುತ್ತೆ. ಒಂದು ಜೀವ ಹೊಟ್ಟೆ ತುಂಬಿಸಿದ್ರೆ ಇನ್ನೊಂದು ಜೀವ ಬದುಕನ್ನೇ ತುಂಬಿಸುತ್ತೆ. ಒಂದು ಜೀವ ಬೆರಳು ಹಿಡಿದು ತಿದ್ಸಿದ್ರೆ ಇನ್ನೊಂದು ಜೀವ ಬೆರಳು ತೋರಿಸಿ ಕಲಿಸತ್ತೆ. ಒಂದು ಜೀವ ಪ್ರೀತಿ ತೋರಿಸಿದ್ರೆ ಇನ್ನೊಂದು ಜೀವ ಪ್ರಪಂಚನೇ ತೋರಿಸುತ್ತೆ. ಈ ಎರಡು ಜೀವಗಳೇ ಎರಡು ಕಣ್ಣಾಗಿರುತ್ತೆ. ಆ ಕಣ್ಣು ನಮಗೆ ಕಾವಲಾಗಿರುತ್ತೆ. ಆ ಕಾವಲುಗಳಿಗೆ ಅರ್ಥನೇ ತಂದೆ ತಾಯಿ. ಅವರನ್ನು ಮುಪ್ಪಿನ ಕಾಲದಲ್ಲಿ ಕೊನೆ ತನಕ ನೋಡ್ಕೊಳ್ಳೋದೇ ಮಕ್ಕಳಾದ ನಮ್ಮ ನಿಮ್ಮೆಲ್ಲರ ದೊಡ್ಡ ಜವಾಬ್ದಾರಿ. ಯಾಕಂದರೆ ಬೆಲೆ ಕಟ್ಟೋಕ್ಕೆ ಆಗದೆ ಇರೋ ಜೀವ ಅಂದರೆ ತಾಯಿ. ಇನ್ನೊಬ್ಬರಿಗೆ ಹೋಲಿಕೆನೇ ಮಾಡೋಕ್ಕಾಗದೇ ಇರೋ ಜೀವ ತಂದೆ. ಎದುರಿಗೆ ಕಾಣುವ ತಂದೆ ತಾಯಿಯನ್ನೇ ಗೌರವಿಸದೆ ಕಾಣದ ದೇವರನ್ನು ಪೂಜಿಸಿದರೆ ಏನು ಪ್ರಯೋಜನ? ನಮಸ್ತೆ.